ನಾವೀಗ ಶಿವಮೊಗ್ಗ ಡಿಸ್ಟಿಕ್ಕು ಶಿಕಾರಿಪುರ ತಾಲೂಕು ಕಲ್ಮನೆ ಗ್ರಾಮದಲ್ಲಿದ್ದೀವಿ. ಈ ರೈತರು ಗ್ರೀನ್ ಪ್ಲಾನೆಟ್ ಬಯೋ ಪ್ರಾಡಕ್ಟ್ಸನ್ನು ಜೈವಿಕ ಕೃಷಿಯನ್ನು ಅವರ ಅಡಿಕೆ ತೋಟಗಳಿಗೆ ಮತ್ತು ಬೇರೆ ಬೇರೆ ಬೆಳೆಗಳಿಗೆಲ್ಲ ಬಳಸ್ತಾ ಇದ್ದಾರೆ. ಆ ರೈತರ ಅನುಭವನ ಈಗ ನಾವು ಕೇಳೋಣ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ರವೀಂದ್ರ.
ರವೀಂದ್ರ. ನಿಮ್ಮ ಅನುಭವನ ಹಂಚ್ಕೊಳ್ಳಿ.
ಸರ್, ಈಗ ನೀವೀಗ ಗ್ರೀನ್ ಪ್ಲಾನೆಟ್ ಬಯೋ ಪ್ರಾಡಕ್ಟನ್ನೆಲ್ಲ ಬಳಸ್ತಾ ಇದ್ದೀರಿ, ನೀವೀಗ ಬಳಸ್ತಾ ಇದ್ದೀರಿ?
ಬಳಸ್ತದೆ. ಬಳಸ್ತದವೆ.
ಬಳಸ್ತಾ ಇದ್ದೀರಿ. ಈಗ ನೀವು ಯಾವ್ಯಾವ ಬೆಳೆಗೆ ಬಳಸ್ತಾ ಇದ್ದೀರಿ?
ಭತ್ತಕ್ಕೆ, ಜೋಳಕ್ಕೆ, ಈಗ ನೆಕ್ಸ್ಟ್ ಈಗ ಅಡಿಕೆಗೆ ಗೃಹ ಅಮೃತ ಮಾಡೋಣ ಅಂತ ವ್ಯವಸ್ಥೆ ಮಾಡಿ ಹಮ್ಮಿಕೊಂಡವಿ.
ಸರ್, ಈಗ ಗೃಹಾಮೃತ ಅಂದರೆ ಯಾವ ಟೈಪ್ ಮಾಡಿದಿರಿ ಏನು ಸ್ವಲ್ಪ ಹೇಳ್ರಿ ನಮ್ಗೆ ಈಗ.
ಗೃಹ ಅಮೃತ ಅಂತಂದರೆ ಇದಕ್ಕೆ ಹಸುಗಳ ಗೋಮೂತ್ರ ಐತಲ್ರಿ, ಅದನ್ನೊಂದು 200 ಲೀಟ್ರ್ ಹಾಕ್ಸೀವಿ ಟೋಟಲ್.
ಹಾಂ ಹಾಂ ಟೋಟಲ್. ಸರ್, ಇದು ಎಷ್ಟು ಎಕರೆ ಇದೆ ನಿಮ್ಮದು ಅಡಿಕೆ ತೋಟ? ಎಷ್ಟು ಎಕರೆ ಇದೆ?
ಇದು 2 ಎಕರೆ ಬರುತ್ತೆ ರೀ.
2 ಎಕರೆ ಅಡಿಕೆ ತೋಟ ಇದೆ. ಹಾಂ ಹಾಂ
2 ಎಕರೆಗೆ ಒಂದು 1,100 ಗುಣಿ ಬರುತ್ತೆ ರೀ.
ಹಾಂ
1,100 ಗುಣಿಗೆ 1,000 ಲೀಟ್ರ್ ಆಗಲಿ ಅಂತ ಹೇಳ್ಬಿಟ್ಟು 200 ಲೀಟ್ರ್ ಗೃಹ ಅಮೃತ ಗೃಹ, ಆಮೇಲೆ ಇದು ಸಗಣಿ
200 ಲೀಟ್ರು ಗೋಮೂತ್ರ ಅಂದ್ರೆ ಉಚ್ಚೆ ಗೊತ್ತಾ?
200 ಲೀಟ್ರು ಉಚ್ಚೆ ಗೋತ, ಕಳ್ ಜಾನುವಾರದ್ದು, ಆಮೇಲೆ ಸಿಂಧಿ ಜಾನುವಾರದ್ದು.
ಕಲ್ಟ್ ಜಾನುವಾರುಗಳದ್ದು ಉಚ್ಚೆ ಗೊತ್ತಾ? ಸಿಂಧಿ ಜಾನುವಾರದ್ದು ಅಂದ್ರೆ ಕಲ್ಟ್ ಜಾನುವಾರುಗಳು ಜಾಸ್ತಿ ಸಿಕ್ಕಲ್ಲ ಅಂದ್ರೆ ಅದನ್ನ ಯಾರು ಮಾಡಿದ್ರಾ?
ಸಿಂಧಿ ಜಾನುವಾರದ್ದೇ ಜಾಸ್ತಿ ಇರೋದು, ಕಳ್ ಜಾನುವಾರದ್ದೇ ಕಡಿಮೆ ಅದು ಸಿಗಂಗಿಲ್ಲ.
ಹಾಂ, ಕಡಿಮೆ ಆಗಿದೆ. ಹಾಂ, ರೈಟ್.
ಆಮೇಲೆ ಸಗಣಿ ಒಂದು ಕ್ವಿಂಟಲ್ ಹಾಕ್ಯಾವ್ರಿ.
1 ಕ್ವಿಂಟಲ್ ಅಂದ್ರೆ ಅಲ್ಲಿಗೆ 10 ಬುಟ್ಟಿ, 10 ಬುಟ್ಟಿ ಸಗಣಿ ಹಾಕಿದ್ರಿ.
10 ಬುಟ್ಟಿ 10 ಬುಟ್ಟಿ ಸಗಣಿ.
ಮತ್ತೆ ಏನು ಹಾಕಿದ್ರಿ?
ಆಮೇಲೆ ಹಿಟ್ಟು, ದ್ವಿದಳ ಧಾನ್ಯ ಹಿಟ್ಟು,
ಆ ಕಡೆ ನೋಡ್ತಾ ಮಾತಾಡಿ.
ದ್ವಿದಳ ಧಾನ್ಯದ ಹಿಟ್ಟನ್ನು ಎಷ್ಟು ಹಾಕಿದ್ರಿ?
ದ್ವಿದಳ ಧಾನ್ಯ ಹಿಟ್ಟು ಒಂದು 30 kg ಹಾಕ್ಯಾವ್ರಿ.
30 kg ದ್ವಿದಳ ಧಾನ್ಯದ ಹಿಟ್ಟು ಹಾಕಿರಿ.
ದ್ವಿದಳ ಧಾನ್ಯ ಹಿಟ್ಟು 30 kg ಹಾಕಿ.
ಮತ್ತೆ
ಮತ್ತು ಇದು ಬೆಲ್ಲ, ಬೆಲ್ಲ ಒಂದು 25 kg ಹಾಕಿದ್ವಿ, 25 kg ಬೆಲ್ಲ.
ಬೆಲ್ಲ ಎಷ್ಟು kg ಹಾಕಿದ್ರಿ? 25 kg ಬೆಲ್ಲ. ಮತ್ತೆ
ಆಮೇಲೆ ಮಜ್ಜಿಗೆ ಹಾಕ್ಯಾವ್ರಿ.
ಮಜ್ಜಿಗೆ ಎಷ್ಟು ಲೀಟ್ರ್ ಹಾಕಿದ್ರಿ?
ಮಜ್ಜಿಗೆ ಒಂದು 7-8 ಲೀಟ್ರ್ ಹಾಕಿವಿ, 8 ಲೀಟ್ರ್ ಹಾಕಿ
7ರಿಂದ 8 ಲೀಟ್ರ್ ಹಾಕಿರಿ. ಟೋಟಲ್ ಈಗ 200 kg, 200 litre ಗೋಮೂತ್ರ, 10 ಬುಟ್ಟಿ ಸಗಣಿ, ಬೆಲ್ಲ 25 kg, 30 kg ದ್ವಿದಳ ಧಾನ್ಯ ಹಿಟ್ಟು, ಮಜ್ಜಿಗೆ, ಮತ್ತೆ
200 litre. ಸಗಣಿ, ಮಜ್ಜಿಗೆ, ಮತ್ತು ಅಷ್ಟೇ. ಆಮೇಲೆ ಹೊಲದ ಮಣ್ಣು ಹಾಕ್ಯಾವ್ರಿ.
ಈ ಹೊಲದ ಮಣ್ಣು ಹಾಕ್ಲಿಕ್ಕೆ ಹೇಳಿದ್ರಿ. ಮಣ್ಣನ್ನು ಹಾಕಿದ್ರಿ.
ಮಣ್ಣೊಂದು 2-3 ಬುಟ್ಟಿ ಹಾಕ್ಸಿದ್ರಿ.
ಒಂದು 2-3 ಬುಟ್ಟಿ ಇದೇ ಹೊಲದ ಮಣ್ಣನ್ನು ಹಾಕ್ಸಿದ್ರಿ.
ಹೊಲದ ಮಣ್ಣು ಹಾಕ್ಸಿದ್ರಿ.
ಅಷ್ಟರ ಮೇಲೆ ಇದನ್ನ ಯಾವ ಟೈಪು ಇದು ಮಾಡ್ತಾ ಇದ್ದೀರಿ?
ಈಗ ಇದಕ್ಕೆ ಅದೇ ಗ್ರೀನ್ ಪ್ಲಾನೆಟಿಂದ ಮೆಡಿಸನ್ ಇದ್ದವು, ಈ ಔಷಧಿಗಳು ಇವಷ್ಟು.
ಹಾಂ ಹಾಂ
ಬ್ಲೂಮ್ ಒಂದು 5 ಲೀಟ್ರು,
ಹಾಂ
ಬಾಟ್ಲಿ.
ನೈಟ್ರೋಕಿಂಗ್ ಒಂದು 3 ಲೀಟ್ರು, ಗ್ರೋ ಒಂದು 3 ಲೀಟ್ರು, FC powder ಒಂದು 2 kg,
ಹಾಂ ಹಾಂ FC powder 2 kg.
1.5 litre activity ಇಷ್ಟು ಹಾಕಿ ಆಕ್ಟಿವಿಟಿ ಹಾಕಿ.
ಹಾಂ, 1.5 ಲೀಟ್ರ್ ಆಕ್ಟಿವಿಟಿ ಹಾಕಿದ್ರಿ. ಹಾಂ, ಟೋಟಲ್ ಈಗ ಗ್ರೋ, ಬ್ಲೂಮು, ನೈಟ್ರೋಕಿಂಗು, ಫಂಗಿಸೈಡ್ ಪೌಡ್ರು ಇದನ್ನೆಲ್ಲ ಸೇರಿ ಹಾಕಿದಿರಿ.
ಇವಷ್ಟು ಸೇರ್ಕೊಂಡು ಫಂಗಿಸೈಡ್ ಪೌಡ್ರು ಹಾಕಿದೆ.
ಟೋಟಲ್ ಇದನ್ನ ನೀವು ಯಾವಾಗ ಆ್ಯಡ್ ಮಾಡಿದಿರಿ ಅದಕ್ಕೆ?
ಇದಕ್ಕೆ ಈಗ ಸುಮಾರು ಒಂದು 10-12 ದಿವಸದ ಹಿಂದೆ ಇದು ನೈಟ್ರೋ ಇದು ಗ್ರೋ ಐತಲ್ರಿ, ಗ್ರೋ ಅಷ್ಟೇ ಹಾಕ್ಸಿದ್ದೆ, ಒಂದು 3 ಲೀಟ್ರ್
ಹಾ ಹಾ ಈಗ ಫಸ್ಟಿಗೆ ಏನು ಇದನ್ನ ರೆಡಿ ಮಾಡ್ಕೊಳ್ಳುವಾಗ 3 ಲೀಟ್ರು ಗ್ರೋನ್ ಹಾಕಿದ್ರಿ.
ಗ್ರೋ ಹಾಕಿದ್ದೆ.
ಹಾ
ಆಮೇಲೆ ಈಗ ಹಾಕ ಮುಂದ್ಗಡೆ ಇವತ್ತು ಬ್ಲೂಮು, ನೈಟ್ರೋಕಿಂಗ್, FC powder.
ಹಾ ಹಾ Sir, Bloom ಅಂದ್ರೆ ಯಾವತ್ತು ತೋರಿಸಿ ಅದರಲ್ಲಿ ಇದು ತೋರಿಸ್ರಿ, ನೀವು ಬಾಟಲ್ ತೋರಿಸ್ರಿ.
ಬ್ಲೂಮ್ ಅಂದ್ರೆ ಇದೆ ರೀ.
ಅದು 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 ಇದೈತಾ?
ಇದು ಅದು ಇವೆರಡು ಬರ್ತಾವ್ರಿ.
ಹಾಂ, ಇದು ಬ್ಲೂಮ್ ಬಾಟ್ಲ್, ಎರಡು ಬ್ಲೂಮ್ ಬಾಟ್ಲ್ ಇದು.
ಬ್ಲೂಮ್, ಪವರ್ ಪ್ಲಾಂಟ್ ಬ್ಲೂಮ್ ಅಂತ ಬರ್ತದೆ ಇದು.
ಹಾಂ, ಸರಿ ಸರಿ. ಗ್ರೋ ನೋಡಿ ತೋರಿಸಿ.
ಗ್ರೋ ಅಂದ್ರೆ ಇದು
ಗ್ರೋ ಅಂದರೆ ಈ ಬಾಟಲ್ಗಳು, ಪವರ್ ಪ್ಲಾಂಟ್ ಗ್ರೋ, ರೈಟ್.
ಇವು ಈ ಬಾಟ್ಲ ಬರ್ತವೆ. ನೈಟ್ರೋಕಿಂಗ್ ಅಂದ್ರೆ ಇವು ಬರ್ತಾವ್ರಿ,
ಹಾಂ
ನೈಟ್ರೋಕಿಂಗ್.
ಹಾಂ,
ಜೋರ ಮಾತಾಡ.
ಆಮೇಲೆ ಆಕ್ಟಿವಿಟಿ ಅಂತೇಳಿ ಇದನ್ನ 1.5 ಲೀಟ್ರ್ ಅದನ್ನ ಆಕ್ಟಿವಿಟಿ ಹಾಕ್ಯಾವ್ರಿ.
ಆಕ್ಟಿವಿಟಿ ಇದಕ್ಕೆ ಹಾಕಿರಿ, ರೈಟ್.
ಮತ್ತು ತೇವಾಂಶ ಹಿಡ್ಕೊಂಡು
ಫಂಗಿಸೈಡ್ ಹಾಕಿ,
ಫಂಗಿ ಸೈಡು 2 kg ಹಾಕ್ಯಾವ್ರಿ.
ಫಂಗಿಸೈಡ್ ಟೋಟಲ್ ಇರಿ ಒಂದು ನಿಮಿಷ. ಫಂಗಿಸೈಡನ್ನು ಟೋಟಲ್ 2 kg ಹಾಕಿರಿ.
2 kg ಹಾಕ್ಯಾವ್ರಿ.
ಫಂಗಿಸೈಡನ್ನು ಇದಕ್ಕೆ ಯಾಕೆ ಆ್ಯಡ್ ಮಾಡಿದಿರಿ
ಬಂಗಿ ಸೈಡು ಏನೋ ರೋಗ ಅದು ಬರೋದು ಕಂಟ್ರೋಲ್ ಮಾಡ್ತೈತಿ, ಬರಬಾರ್ದು ಅಂತೇಳಿ
ಬರಬಾರ್ದು ಅಂತ ಅಡ್ವಾನ್ಸ್ ಆಗಿ
ಅಂದರೆ ಈಗ ಸುಳಿ ರೋಗ, ಚಂಡಿ ರೋಗ ಏನು ಬರುತ್ತಲ್ಲ ಅದಕ್ಕೆ ಇದು ಮಾಡಲಿಕ್ಕೆಲ್ಲ ಹಾಕಿದಿರಿ ಇದನ್ನೀಗ.
ಅಡ್ವಾನ್ಸ್ ಸುಳಿ ರೋಗ ಅದಕ್ಕೆ ಅಡ್ವಾನ್ಸ್ ಆಗಿ.
ಟೋಟಲಿ ಎಲ್ಲ ಪ್ರಾಡಕ್ಟನ್ನು ಇದಕ್ಕೆ ಸೇರಿಸ್ಕೊಂಡು ಟೋಟಲ್ ಎಷ್ಟು ಲೀಟ್ರ್ ಮಾಡ್ಕೊಂಡಿರಿ ಇದನ್ನೀಗ?
ಇದು ಒಂದು 1200 ಲೀಟ್ರ್ ಆಗಿದ್ದಂಗೆ ಐತ್ರಿ.
1200 ಲೀಟ್ರ್ ಆಗಿದೆ ಈಗ. ಹಾಂ, ಇದನ್ನ ನೀವು ಎಲ್ಲ ತಯಾರು ಮಾಡಲಿಕ್ಕೆ ಟೋಟಲ್ ಎಷ್ಟು ಖರ್ಚು ಬಂತು ನಿಮಗೆ?
ಟೋಟಲ್ ತಯಾರು ಮಾಡಕ್ಕೆ ಈಗ ಹಿಟ್ಟು, ಸುಮಾರು ಬೆಲ್ಲ, ಎಲ್ಲದೂ ಸೇರ್ಕೊಂಡು ಈ ಪ್ರಾಡಕ್ಟ್ ಎಲ್ಲ ಮೆಡಿಸಿನ್ ಎಲ್ಲ ಸೇರ್ಕೊಂಡು 10ರಿಂದ 10,500 ರೂಪಾಯಿ ಆಗೈತ್ರಿ.
ಹಾಂ, ಮೆಡಿಸಿನ್, ಹಾಂ ಹಾಂ, 10ರಿಂದ 10,500 ಆಗಿದೆ.
10,500.
ನೀವೀಗ 2 ಎಕರೆ ಅಡಿಕೆ ತೋಟಕ್ಕೆ ನೀವು ಇಷ್ಟು ವರ್ಷ ಯಾವ ಟೈಪಲ್ಲಿ ಕೃಷಿ ಪದ್ಧತಿ ಮಾಡ್ತಾ ಇದ್ರಿ?
ನಾವು ಇಷ್ಟು ವರ್ಷ ಈಗ ಸರ್ಕಾರಿ ಗೊಬ್ಬರ ಅಂತೂ ಮುಟ್ಸಿದ್ದಿಲ್ಲ, ಬರೇ ಈ ದನಿಂಗ್ ಗೊಬ್ಬರ ಅದು ಇದನ್ನು ಸ್ವಲ್ಪ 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 ಏರ್ತಾ ಇದ್ವಿ ಅಷ್ಟೇನು.
ಹಾ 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 ಈಗ ಟೋಟಲ್ ಒಂದು ವರ್ಷಕ್ಕೆ ನೀವು ಎಷ್ಟು ಲೋಡ್ ತಿಪ್ಪೆ ಗೊಬ್ಬರ ಹೊಡಿತಾ ಇದ್ರಿ ಇದಕ್ಕೆ?
ಟೋಟಲ್ ಏನಿಲ್ಲ ಅಂದ್ರೆ ಒಂದು 10 ಲೋಡ್ ಅಂತೂ ಏರ್ತಿದ್ವಿ ರೀ.
10 ಲೋಡ್ ಬೇಕು. ಇವತ್ತು ನಿಮ್ಮ ಮನೇಲಿ ಗೊಬ್ಬರ ಇದೆಯಾ ಸರ್?
ಹಾಂ, ಗೊಬ್ಬರ ಇದೆ, ತಿಪ್ಪೆ ಗೊಬ್ಬರ ಇದೆ.
ಗೊಬ್ಬರ, ತಿಪ್ಪೆ ಗೊಬ್ಬರ ಇದೆ. ಈಗ ತಿಪ್ಪೆ ಗೊಬ್ಬರ ಇದ್ರಂತೂ ಸಹಿ.
ತಿಪ್ಪೆ ಗೊಬ್ಬರ ಇದೆ, ಆದ್ರೆ ಇದ್ರೂ ಅಷ್ಟಾಗಲ್ಲ, ಒಂದು 2-3 ಲೋಡ್ ಆಗ್ಬೋದು ಅಷ್ಟೇ.
ಹಾ ಹಾ, 2-3 ಲೋಡ್ ಆಗುತ್ತೆ. ಈಗ 10 ಲೋಡಿಗೆ ಏನ್ ಮಾಡ್ತಾ ಇದ್ರಿ?
10 ಲೋಡಿ ಬೇರೆ ಇದ್ರ ಹತ್ರ ಪರ್ಚೇಸ್ ಮಾಡ್ತೀವಿ.
ಈಗ 10 ಲೋಡ್ ಪರ್ಚೇಸ್ ಮಾಡ್ಬೇಕಂದ್ರೆ ಏನ್ ಕಾಸ್ಟ್ ಇದೆ ರೈತರಿಂದ?
ಈಗ ರೈತರ ತಲೆ ಕಾಸ್ಟ್ ಅಂದರೆ ಒಂದು ಟ್ಯಾಕ್ಟ್ರಿ ಕ್ಯಾಂಟ್ರ್ ಲೋಡ್ ಕೊಡ್ತಾರೆ, ಟ್ಯಾಕ್ಟ್ರಿ ಕೊಡಲ್ಲ ಕೆಲವೊಂದು.
ಹಾ, ಈಗ ಟ್ರ್ಯಾಕ್ಟರ್ ಲೋಡ್ ಹೇಳಿ ಅಂದಾಜು.
ಟ್ಯಾಕ್ಟ್ರಿ ಲೋಡ್ ಅಂದ್ರೆ 3,000 ರೂಪಾಯಿ ಒಂದು ಲೋಡ್.
3,000 ರೂಪಾಯಿ ಒಂದು ಲೋಡ್ ಇದೆ. ಇಲ್ಲಿ ನಿಮ್ಮೂರಲ್ಲೇ ಗೊಬ್ಬರ ಸಿಕ್ಕರೆ ಅದನ್ನ ತರಲಿಕ್ಕೆ ಟ್ರ್ಯಾಕ್ಟರಿಗೆ ಒಂದು ಲೋಡಿಗೆ ಎಷ್ಟಿದೆ?
ಈಗ ಲೇಬರ್ಸು ಅದೆಲ್ಲ ಸೇರ್ಕೊಂಡು
ಟ್ಯಾಕ್ಟ್ರ್ ಒಂದು ಲೋಡ್ ತರ್ಲಿಕ್ಕೆ ಎಷ್ಟಿದೆ ಇಲ್ಲಿಗೆ?
ಒಂದು 800 ರೂಪಾಯಿ ಬರ್ತೈತೆ.
800 ರೂಪಾಯಿ ಇದೆ. ಅಂದ್ರೆ 10 ಲೋಡ್ ಗೊಬ್ಬರಕ್ಕೆ 3,000 ಅಂದ್ರೆ 30,000 ಆಯಿತು. ಒಂದು 500 ರೂಪಾಯಿ ಹೇಳಿರಿ, 800 ರೂಪಾಯಿ ಬೇಡ, ಒಂದು 500 ರೂಪಾಯಿ ಹಿಡಿದ್ರು ಅಲ್ಲಿಗೆ 3.5 5,000 ಆಯಿತು.
30,000, ಆಮೇಲೆ ಒಂದು 5,000, 35,000 ಬಂದು ಬೀಳಕ್ಕಾಯ್ತು.
ಅಲ್ಲಿಗೆ 35,000 ಗೊಬ್ಬರ ನಮ್ಮ ಹೊಲಕ್ಕೆ ಬಂದು ಬೀಳ್ಲಿಕ್ಕೆ ಆಯಿತು. ಇಲ್ಲಿ ಜಮೀನಿಗೆ ಹಾಕ್ಲಿಕ್ಕೆ ಮತ್ತೆ ಈ ಗಿಡನೆಲ್ಲ ಪಾತಿ ಮಾಡ್ಲಿಕ್ಕೆ ಎಷ್ಟು ಖರ್ಚು ಬರುತ್ತೆ?
ಈ ಗಿಡ ಪಾತಿ ಮಾಡಿ ಹಾಕ್ಬೇಕು ಅಂದ್ರೆ ಈಗ ಗೊಬ್ಬರ ಹಾಕ್ಬೇಕು, ಲೇಬರ್ ಚಾರ್ಜ್
ಲೇಬರ್ ಚಾರ್ಜ್ ಎಲ್ಲ ಸೇರಿ
ಲೇಬರ್ಸ್ ಎಲ್ಲ ಚೇರ್ಸ್
ಎಲ್ಲ ಸುಮಾರು ಒಂದು 10,000 ಬರುತ್ತೆ.
ಟೋಟಲ್ 10,000 ಬರುತ್ತೆ.
10,000.
ಟೋಟಲ್ ಅಲ್ಲಿಗೆ 45,000 ರೂಪಾಯಿ ನಾವು ತಿಪ್ಪೆ ಗೊಬ್ಬರ ಮಾತ್ರ ಕೊಡ್ಲಿಕ್ಕಾಯ್ತು.
ಹ್ಞೂ
ಇಲ್ಲಿ ಗ್ರೀನ್ ಪ್ಲಾನೆಟ್ ವ್ಯವಸ್ಥೆಯಲ್ಲಿ ಏನಾಗುತ್ತೆ ಅಂದ್ರೆ ನಿಮಗೆ ಟೋಟಲ್ಲು ಬ್ಲೂಮು, ಗ್ರೋ, ನೈಟ್ರೋಕಿಂಗು, ಫಂಗಿಸೈಡು ಇವು 4 ಸೇರೋದ್ರಿಂದ ಇದರಲ್ಲಿ ಬ್ಯಾಕ್ಟೀರಿಯಾಗಳಿದೆ.
ಹ್ಞೂ ಹ್ಞೂ
ಈ ಬ್ಯಾಕ್ಟೀರಿಯಾಗಳು ಏನಿದಾವಲ್ಲ ಇವು ಭೂಮಿಗೆ ಸೇರಿದಾಗ ನೀವೇನು ಜಾನುವಾರುಗಳು ಗೊಬ್ಬರವನ್ನು ನಾವೇನು ಹಾಕ್ತೀವಲ್ಲ ಅದರಲ್ಲಿ ಯೂರಿಯಾ ಮಾತ್ರ ಇರುತ್ತೆ.
ಹಾಂ, ಜಾನುವಾರು ಗೊಬ್ಬರ.
ಹೌದು, ಜಾನುವಾರು ಗೊಬ್ಬರ ಒಂದು ಹಾಕೋದ್ರಲ್ಲಿ ಯೂರಿಯಾ ಮಾತ್ರ ಇರುತ್ತೆ. ಜೊತೆಗೆ ಬೇರೆ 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 ಕೆಮಿಕಲ್ ಗೊಬ್ಬರ ಎಲ್ಲ ರೈತರು ಕೊಡ್ತಾರೆ.
ಹೌದು.
ಇದನ್ನ ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ ಟೋಟಲ್ ಆಗಿ ಎಲ್ಲ ಜೀವಾಣುಗಳು ಇಲ್ಲೇ ಹುಟ್ಟುತ್ತೆ, ಮತ್ತೆ ಎರೆಹುಳುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಅದೇ
ನೀವೀಗ ಇದೇ ಫಸ್ಟ್ ಮಾಡ್ತಾ ಇರೋದಾ, ಮೊದಲು ಮಾಡಿದ್ದೀರಾ?
ಮೊದಲೇ ಈಗ ಜೂನ್ ತಿಂಗಳೇ ಒಂದು ಟೈಮ್ ಮಾಡಿದ್ವಿ, ಒಂದು ಡೋಸ್ ಕೊಟ್ಟು ಈಗ ಎರಡನೇ ದಸರಾ ಟೈಮು
ಈಗ ಜೂನ್ ತಿಂಗಳಲ್ಲಿ ಒಂದು ಡೋಸ್ ಕೊಟ್ಟಿದ್ದೀರಿ ಇದಕ್ಕೆ. ಈಗ ಎರಡನೇ ಡೋಸನ್ನ ಈಗ ದಸರಾ ಬಿಫೋರ್ ದಸರಾ ಈಗ ಅಡಿಕೆ ಎಲ್ಲ ಕಟಿಂಗ್ ಮುಗಿತಾ ಬಂದಂಗೆ ಮಾಡ್ತಾ ಇದ್ದೀರಿ.
ಮಾಡ್ತಾರೆ.
ಈಗ ಮೊದಲೆಲ್ಲ ಮಾಡಿದ್ ನಿಮ್ಗೆ ಏನ್ ಅನ್ಸಿದೆ?
ಮೊದಲೆಲ್ಲ ಮಾಡಿದ್ದು ಹಿಂದೆಲ್ಲ ಮಾಡ್ತಾ ಇರೋದಕ್ಕೂ ಇದಕ್ಕೂ ಭಾಳ ಅನುಕೂಲ ಇದೆ.
ಹಾ,
ಇದು ಮಾಡೋದ್ರಿಂದ ಭಾರಿ ಒಳ್ಳೆ
ನಿಮ್ಗೆ ಅಡಿಕೆಯಲ್ಲಿ ಏನು ವ್ಯತ್ಯಾಸ ಕಂಡು ಬಂದಿದೆ?
ಅಡಿಕೆಯಲ್ಲಿ ಒಳ್ಳೆ ಇಳುವರಿ ಕಾಣೋ ಒಂದು ರೂಪ ಕಾಣ್ತಾ ಐತಿ.
ಅಂದ್ರೆ ಅಡಿಕೆ ಏನು ಉದ್ರೋದ್ ಗಿದ್ರೋದ್ ನಿಮ್ಗೆ ಏನ್?
ಉದ್ರೋದು ಅವೆಲ್ಲ ಉದ್ರ ಗಿದ್ರ ಹೋದ್ಸಲಿ ಭಾಳ ಇತ್ತು, ಈ ಸಲ ಕಡಿಮೆ ಇದೆ ರೀ.
ಹಾ, ಅಂದ್ರೆ ಇಷ್ಟು ವರ್ಷ ನೀವು ತಿಪ್ಪೆ ಗೊಬ್ಬರ ಏರ್ತಾ ಇದ್ರಿ, ಎಲ್ಲ ಪ್ರಾಬ್ಲಮ್ಸ್ ಎಲ್ಲ ಇತ್ತು.
ಇತ್ತಿತ್ತು.
ಹಾ, ಈಗ ಅಡಿಕೆ ಕಟಿಂಗ್ ಆಗಿದೆಯಾ ಸರ್? ಇದು ಕಟಿಂಗ್ ಆಗಿದೆ.
ಹಾಂ, ಕಟಿಂಗ್ ಆಯ್ತು,
ಎಷ್ಟು ಟೈಮ್ ಮಾಡಿದ್ರಿ?
ಎಷ್ಟು
ಎರಡು ಬಾರಿ ಆಗಿತ್ತು.
2 ಬಾರಿ ಕಟಿಂಗ್ ಆಗಿದೆ ಈಗ. ಈಗ ಅದರಲ್ಲಿ ಮಧ್ಯ ಮಧ್ಯೆ ಉಳಿದಿರೋಂಥದ್ದು ಇದು ಇದು ಇದೆ. ಆಯ್ತು. ಮತ್ತೆ ಇದನ್ನ ಹಾಕಿರೋದ್ರಿಂದ ಮತ್ತೆ ಈಗ ಬರೋಂಥದ್ದು ಕೂಡ ಭಯಂಕರ ಪಿಂಡ ಬರ್ತಾ ಇದೆ.
ಹಾಂ, ಈಗ ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ.
ಈಗ ನಿಮ್ಗೆ ಇಷ್ಟು ವರ್ಷ ಈ ಚಂಡಿ ಏನ್ ಕಟ್ಟೋದಿತ್ತಲ್ಲ, ಇದು ಯಾವ ಟೈಪ್ ಸೀರ್ಕ ಇರ್ತಾ ಇತ್ತ, ಈ ಸರಿ ದಪ್ಪ ಬಂದಿದ್ಯಾ?
ಹಾಂ, ಈ ಸಲ ದಪ್ಪ ಬಂದತ್ರಿ.
ಅಂದ್ರೆ ಈ ಏನು?
ಈಗ ಇಷ್ಟು ವರ್ಷ ಬರೋದ್ರಲ್ಲಿ ಹಿಂಗೆ ದುಂಡು ಹೋಗಿರೋದು, ಹೊಟ್ಟೆ ಈ ಥರ ಬಂದಿರಲಿಲ್ಲ.
ಹಾ ಹಾ, ಕೊಟ್ಟೆ ಚೆನ್ನಾಗ್ ಬಂದಿದೆ.
ಈ ಸಲ ಚೆನ್ನಾಗಿ ಬಂದದ್ದು. ಹ್ಞೂ,
ಅಂದ್ರೆ ಈ ಸಾರಿಗಿಂತ ಮುಂದೆ ಏನು ಇಳುವರಿ ಬರ್ಬೋದು ಅಂತ ನಿರೀಕ್ಷೆ ನಿಮಗೆ ಅನ್ಸಿದ್ಯಾ?
ಬರುವ ನಿರೀಕ್ಷೆ ಐತಪ್ಪ. ಈ ಇರೋ ಲೆಕ್ಕಕ್ಕೆ ನೋಡಿದ್ರೆ ಬರೋ ನಿರೀಕ್ಷೆ ಐತೆ.
ಹಾ ಹಾ, ಟೋಟಲ್ ನಿಮಗೆ ಈಗ 10,000 ರೂಪಾಯಿ ಗ್ರೀನ್ ಪ್ಲಾನೆಟ್ ಪದ್ಧತಿಯಲ್ಲಿ ಏನು ಕೃಷಿ ಸ್ಟಾರ್ಟ್ ಮಾಡಿದ್ದೀರಲ್ಲ ಈಗ, ಬರ್ರಿ ಹತ್ರ ಬನ್ನಿ.
ಹಾಂ
ಈಗ ಟೋಟಲ್ ನಿಮಗೆ ಎಕ್ಸೆಸ್ ಆಗಿ ಇಳುವರಿ ಬರ್ಬೋದು ಅಂತ ನಿರೀಕ್ಷೆ ಇದೆ.
ಹಾಂ, ಬರ್ಬೇಕು ಅನ್ನೋ ನಿರೀಕ್ಷೆ ಐತ್ರಿ. ಈಗ ಬಂದಿರೋ ಹೊಟ್ಟೆ ಅದು ನೋಡ್ಕೊಂಡ್ರೆ
ಹಾ, ಈಗ ಟೋಟಲ್ ಆಗಿ ನಿಮ್ಗೆ ಈ ಪದ್ಧತಿಯಲ್ಲೇ ನೀವು ಮಾಡ್ಬೇಕಂತ ಹೇಳಿ ನಿಮ್ಗೆ ಯಾರು ಪರಿಚಯ ಮಾಡಿ?
ಈ ಪದ್ಧತಿಯಲ್ಲೇ ಮಾಡ್ಬೇಕಂತ ಶಿಕಾರಿಪುರ ಇವರು ವಿಜಯ್ ಕುಮಾರ್ ಅವರು, ದುಪ್ಪತಳ್ಳಿ ವಿಜಯ್ ಕುಮಾರ್ ಈ ಥರ ಮಾಡಿದರೆ ಚೆನ್ನಾಗಿ ಬರುತ್ತೆ.
ವಿಜಯ್ ಕುಮಾರ್. ಹಾ,
ಆಮೇಲೆ ಇವ್ರ ತೋಟ ನೋಡ್ಕೊಂಡ್ ಬಂದಿದ್ವಿ, ಕೊಗ್ಗದ ಲೋಕೇಶಪ್ಪರ್.
ಯಾರ್ದು? ಗೊಗ್ಗದ ಲೋಕೇಶಪ್ಪರ್ದು. ಹಾ, ಅವ್ರದ್ದು ಕೂಡ ಶೂಟ್ ಮಾಡ್ಕೊ ಬಂದಿದೀವಿ. ಅವ್ರದ್ದು ಕೂಡ ತುಂಬಾ ಚೆನ್ನಾಗಿ ರಿಸಲ್ಟ್ ಆಗಿದೆ.
ಅವ್ರ ತೋಟ ನೋಡೇ ನಾವು ಇದನ್ನ ಮಾಡ್ಬೇಕು ಅಂತಂದು
ಅವ್ರದನ್ನೆಲ್ಲ ಗೊಗ್ಗದ ಲೋಕೇಶಪ್ಪರ ತೋಟ ನೋಡಿ ಅವ್ರದ್ದು ಮಾದರಿ ತಿಳ್ಕೊಂಡು ನೀವು ಸ್ಟಾರ್ಟ್ ಮಾಡಿದ್ರಿ.
ತಿಳ್ಕೊಂಡೆ ಮಾಡ್ತಾ ಇರೋದು.
ಹಾ ಹಾ ಹಾ. ಈಗ ನಿಮ್ಗೆ ಇದು ಲಾಭದಾಯಕ ಅನ್ಸಿದೆ.
ಲಾಭದಾಯಕ ಅನ್ಸೈತೆ ಒಟ್ಟು. ಇನ್ನು ಪೀಕ್ ಬರ್ಬೇಕು, ಬಂದ್ಮೇಲೆ ಇದ್ರದ್ದೇನು ಲೆಕ್ಕ ಅಂತ ಗೊತ್ತಾಗತ್ತೆ.
ಈಗ ನಿಮ್ಗೆ ಇಷ್ಟು ವರ್ಷ ನೋಡ್ತಾ ಇದ್ದೀರಲ್ಲ, ನಿಮ್ಗೆ ಏನ್ ಅನಿಸ್ತಾ ಇದೆ ನಾನು ಕೇಳ್ತಾ ಇರೋದು.
ಇಷ್ಟು ವರ್ಷ ನೋಡೋದಕ್ಕೆ ಈ ವರ್ಷಕ್ಕೆ ಡಿಫ್ರೆನ್ಸ್ ಇದೆ,
ಹಾ
ಬದಲಾವಣೆ ಇದೆ,
ಬದಲಾವಣೆ ಇದೆ,
ಹಾ
ಖರ್ಚಲ್ಲೂ ಕಡಿಮೆ ಅನ್ಸ್ತಿದೆ.
ಖರ್ಚು ಕಡಿಮೆ ಇದೆ.
ಹಾ
ಹಾ ಹಾ.
ಆ ಇನ್ಕಮ್ ಬಂದ್ಮೇಲೆ ಅದ್ರದ್ದು ಏನಂತ ಗೊತ್ತಾಗತ್ತೆ.
ಹಾ.
ಇನ್ನು ಮುಂದಿನ ಬಾರಿಗೆ ಏನಂತ ಫುಲ್ ಗೊತ್ತಾಗತ್ತೆ.
ಅಂದ್ರೆ ಈಗ ನೀವು ರಾಸಾಯನಿಕ ಗೊಬ್ಬರ ಹಾಕ್ತಾರಲ್ಲ ಕೆಲವರು, ರಾಸಾಯನಿಕಕ್ಕಿಂತ ಗ್ರೀನ್ ಪ್ಲಾಂಟ್ ಉತ್ಮಾನ ರಾಸಾಯನಿಕ ಉತ್ಮಾನ ಅನ್ಸ್ತಾ ಇದೆ ನಿಮಗೀಗ?
ಗ್ರೀನ್ ಪ್ಲಾನೆಟೇ ಉತ್ತಮ ಅಂತ ನನ್ನ
ಈಗ ನಿಮ್ಗೆ ಗ್ರೀನ್ ಪ್ಲಾನೆಟ್ ಪದ್ಧತಿಯಲ್ಲಿ ಕೃಷಿ ಆರಂಭ ಮಾಡಿದ್ರೆ ನಿಮ್ಗೆ ಏನು ಹೆಲ್ಪ್ ಆಗಿದೆ?
ಉತ್ಮಾನ ಅನ್ಸ್ತಾ ಇದೆ.
ಎಲ್ಪ್.
ಈಗ 10,000 ರೂಪಾಯಿ ಮೆಟೀರಿಯಲ್ ಅನ್ನು ನೀವು ಪರ್ಚೇಸ್ ಮಾಡಿದಿರಿ.
ಅದೇ 10,000 ರೂಪಾಯಿ ಮೆಟೀರಿಯಲ್ ಪರ್ಚೇಸ್ ಮಾಡಿದ್ದೇವೆ.
ಹಾ ಹಾ.
ಚೆಕ್
ಅದಕ್ಕೆ ರಿಟರ್ನ್ ಏನ್ ನಿಮ್ಗೆ ಏನಾರ ಸಹಾಯಧನ ಏನಾದ್ರು ಬಂದಿದ್ಯಾ?
ಸಹಾಯಧನ ಬಂದತ್ರಿ.
ಹಾ,
ಒಂದು 2,000 ರೂಪಾಯಿ ಗಿಫ್ಟು
2,000 ರೂಪಾಯಿ ಗಿಫ್ಟ್ ವೋಚರ್ ಅಂತ ನಿಮ್ಗೆ ರೈತರಿಗೆ ಕೊಟ್ಟಿದೆ ಗ್ರೀನ್ ಪ್ಲಾನೆಟ್ ಸಂಸ್ಥೆ.
ಸಂಸ್ಥೆನೇ ಕೊಟ್ಟತಿ.
ಹಾ,
ಆಮೇಲೆ ಒಂದು 2,000 ರೂಪಾಯಿ ಚೆಕ್ ಬೇರೆ ಬಂದತ್ರಿ.
2,000 ರೂಪಾಯಿ ಚೆಕ್ ಬಂದಿದೆ.
ಟೋಟಲಿ 4,000 ಬಂದಿದೆ.
4,000 ಬಂದಿದೆ.
ಸರಿ, ನಿಮ್ಮ ಹೆಸರು?
ಇರ್ಬದ್ರು
ನೀವು ಇವ್ರಿಗೆ ಏನಾಗ್ಬೇಕು ರವೀಂದ್ರ ಅವ್ರಿಗೆ?
ತಮ್ಮ
ನೀವು ತಮ್ಮವರು.
ಅವರು ನಮ್ಮ ತಮ್ಮ,
ಟೋಟಲ್ ಇದ್ರಲ್ಲಿ ನೀವು ಫ್ಯಾಮಿಲಿ ಎಷ್ಟು ಜನ ನೀವು ಬ್ರದರ್ಸು?
ನಾವಿಬ್ಬರೇ,
ಎರಡು ಜನ. ಎರಡು ಜನರು ಕೂಡ ಈಗ ಏನು ಆಳೇನು ತಗೊಂಡು ಹಾಕ್ತಾ ಇದ್ದೀರಾ, ನೀವೇ ಏನು ಡಂಪ್ ಮಾಡ್ತಾ ಇದ್ದೀರಾ?
ನಾವೇ ಡಬ್ಬ
ನಾವೇ ಡಂಪ್ ಮಾಡ್ಸೋದು.
ನೀವೇ ಡಂಪ್ ಮಾಡ್ತಾ ಇದ್ದೀರಿ. ಮತ್ತೆ ಲೇಬರ್ ಎಲ್ಲ ತಗೊಂಡು ನೀವೇ ಹಾಕ್ತಾ ಇದ್ದೀರಿ.
ನಾವೇ ಆಗ್ತದೆ.
ಯಾಕೆ ಲೇಬರ್ ಏನ್
ಬಂದದ್ರಿ ಬಂದು
ಹಾ,
ತೊಂದ್ರೆನಾ?
ಬಂದಿದ್ರು ಹೋಗ್ಬಿಟ್ರು ವಾಪಸ್.
ಕೂಲಿ
ಯಾಕಾಗಿ
ಇದು ನಾತಕ್ಕೆ ನಿಂತ್ಕೊಳ್ಳಿಲ್ಲ, ಹೋಗ್ಬಿಟ್ಟ ಅವನು.
ಆಳು ಜಾಸ್ತಿ.
ಈಗ ಸ್ಮೆಲ್ ಬರುತ್ತೆ ಅಂತ ಹೇಳಿ ಅವ್ರು ತಿಳ್ಕೊಂಡು ಹೋದ್ರು.
ಹೋಗ್ಬಿಟ್ರು.
ಈಗ ನೀವೀಗ ಇಬ್ಬರೇ ಹಾಕ್ತಾ ಇದ್ದೀರಿ.
ನಾವಿಬ್ಬರು ಆಗ್ತದೆ.
ಹಾ, ರೈಟ್. ಈಗ ಯಾವ ಟೈಪಲ್ಲಿ ಹಾಕ್ತೀರಿ ಸ್ವಲ್ಪ ತೋರಿಸ್ರಿ ಸರ್.
ತುಂಬಿಕೆ
ತುಂಬಿಕೊಡು ಸರ್. ಈಗ ಮುಂದೆ ಕಡೆ ಬಾ, ಅಲ್ಲಿ. ಒಟ್ಟಲ್ಲಿ ರವೀಂದ್ರಣ್ಣವರೇ, ಗ್ರೀನ್ ಪ್ಲಾಂಟ್ ಸಂಸ್ಥೆಯಿಂದ ಸಾವಯವ ಕೃಷಿ ಮಾಡಿ ಭೂಮಿ ಉಳಿಸ್ಬೇಕು ಅಂತ ನಿಮ್ಮಲ್ಲಿದೆ.
ಇದೆ ಇದೆ
ಹಾ ಹಾ ಹಾ. ಇನ್ನೂ ಹತ್ತಾರು ರೈತರಿಗೆ ಹೇಳ್ಬೇಕು ಅನ್ನೋ ಒಂದು ಆಕಾಂಕ್ಷೆನೇ ಇದೆಯಾ?
ಇದೆ
ನಂಬಿಕೆ ಬರ್ತಾ ಇದೆ ಇದ್ರ ಮೇಲೆ?
ಫುಲ್ ಬಂದತ್ರಿ ನಮಗಂತ.
ಹಾ, ಪಕ್ಕ ಈ ತರ ಆಗ್ತಾ ಇದ್ರಿ.
ಈ ಥರ ಆಗ್ತದೆ.
ಹ್ಮ್ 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 ಹ್ಮ್. ಇದು ನಿಮಗೆ ಈಜಿ ಅನ್ಸುತ್ತಾ ಕಷ್ಟ ಅನ್ಸುತ್ತಾ?
ಇತ್ಲ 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 ಇತ್ಲ
ಈಜಿ.
ಈಜಿ ಅನ್ಸುತ್ತಾ?
ಇತ್ಲ
ಅದೇ ಮತ್ ಪಾತಿ ಮಾಡಿ ಗೊಬ್ಬರ ಹಾಕೋದು ಲೇಬರ್ಸ್ ಅಂದ್ರೆ ಕಷ್ಟ ಅನ್ಸುತ್ತಲ್ಲ?
ಅಲ್ಲಿ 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 ಇಲ್ಲಿಗೆ ತುಂಬಿ
ಏ ಅದು ಭಾರಿ ಕಷ್ಟ ಅದು.
ಹಾ.
ಇಲ್ಲಿ
ಮತ್ತೆ ಇದು ದ್ರವ ರೂಪದಿಂದ ಹಾಕೋದ್ರಿಂದ ಬೇಗ ಫುಡ್ ತಗೊಳುತ್ತಲ್ಲ,
ಅಲ್ಲೆಲ್ಲ ಗುಂಡಿಗೆ ಹಾಕು.
ಹ್ಞೂ ಹಾಂ,
ಅದು ಹೆಲ್ಪ್ ಆಗತ್ತೆ ನಿಮಗೆ. ಈಗ ಗೊಬ್ಬರ ಆದ್ರೆ ಕರಗಿ ಸಪ್ಲೈ ಆಗ್ಬೇಕಿತ್ತು, ನಿಧಾನಕ್ಕೆ
ಮುಂದೆ
ಅದು ಭಾರಿ, ಇದು ಭಾರಿ ಈಜಿ ಐತ್ರಿ ಅದು.
ಸಪ್ಲೈ ಆಗ್ತಾ ಇತ್ತು. ಹೌದೌದು, ಇದು ಬೇರುಗಳು ಬೇಗ ತಗೊಳ್ತದೆ ಫುಡ್ನ.
ಹಾಂ,
ಹ್ಮ್ ಹ್ಮ್ ಹ್ಮ್.
ಈಗ ಲಾಸ್ಟ್ ಟೈಮ್ ಮಾಡಿದಾಗ ನೀವು ಈ ಕಡೆ ಈ ಕಡೆ ಕೊಟ್ಟಿದ್ದೀರಾ,
ಹಾ,
ಹ್ಞೂ ರೀ.
ಹ್ಞೂ, ಈ ಕಡೆ ಈ ಕಡೆ.
ಈ ಕಡೆ ಈ ಕಡೆ ಭಾಗ ಜೂನ್ ತಿಂಗಳಲ್ಲಿ ಕೊಟ್ಟಿದ್ದೀರಿ.
ಆ ಕಡೆ ಈ ಕಡೆ ಕೊಟ್ಟಿದ್ವಿ, ಈ ಕಡೆ ಈ ಕಡೆ ಕೊಡ್ತದವಿ.
ಹಾಂ, ಇನ್ಮೇಲೆ ಏನು ಮಾಡಿ ಅಂದರೆ ಅದನ್ನು ಸಿಸ್ಟಮ್ ಬದಲಾವಣೆ ಮಾಡಿಕೊಂಡು ಈಗ ನೆಕ್ಸ್ಟ್ ಉಳುಮೆ ಮಾಡಿ ಮಾಡ್ತೀರಲ್ಲ, ಆವಾಗ ರೌಂಡ್ ಶೇಪಲ್ಲಿ ಹಾಕಿ, ರೌಂಡ್ ಶೇಪಲ್ಲಿ ಹಾಕ್ತಾ ಬನ್ನಿ.
ಹಾಂ.
ಇಲ್ಲ, ನೆಕ್ಸ್ಟ್ ಇನ್ನೂ ಒಂಥರ ಮಾಡೋಣ ಅನ್ಕೊಂಡ್ರೆ ಇಲ್ಲಿ ಖಾನಿ ಓಡಿಸಿ ಫ್ಲೋ ಓಡಿಸ್ಬಿಡೋದು.
ಯಾವ ಟೈಪ್ ಮಾಡ್ತಾ ಇದ್ದೀರಿ? ಹಾಂ ಹಾಂ
ಫ್ಲೋ ಓಡಿಸಿ ಇದಕ್ಕೆ ರೌದಿ ಪೌದಿ ಎಲ್ಲ ತುಂಬಿಟ್ಟು ಹಿಂಗೆ ಕೊಳೆ ಹಾಕಿ ಉದ್ದಕ್ಕೆ ಅದ ಸುರ್ಕೊಂತ ಹೋಗ್ಬಿಡೋದು.
ಹಾಂ ಹಾಂ ಹಾಂ. ಓ, ಈಗ ನೀವು ಈ ಪದ್ಧತಿ ಮಾಡ್ಬೇಕಂತ ಇದ್ದೀರಿ. ಇದನ್ನ ಮಾಡೋದಕ್ಕಿಂತ ನೀವು ಮಧ್ಯೆ ರೌದಿ ಎಲ್ಲ ತುಂಬಿ
ತುಂಬಿ ಅದ್ರಾಗ
ಖಾಲಿ
ಕಾಲುವೆ ಮಾಡಿದಂಗೆ ಮಾಡಿ ಅದರಲ್ಲಿ ಈ ಗೃಹಾಮೃತ ಬಿಡ್ಬೇಕಂತ ಮಾಡಿದಿರಿ.
ಬಿಟ್ಬಿಡೋದು. ಅದ್ರಾಗ
ಹಾಂ ಹಾಂ. ಇನ್ನು ಫ್ಯೂಚರಲ್ಲಿ ತುಂಬಾ ಬದಲಾವಣೆ ಮಾಡಿ ಕೃಷಿ ಮಾಡ್ಬೇಕಂತ ನಿಮ್ಗೆ ಅನ್ಸಿದೆ.
ಅದರಿಂದ ಎರೆಹುಳುಗಳು ಜಾಸ್ತಿ ಉತ್ಪತ್ತಿ ಆಗುತ್ತೆ.
ಬದಲಾವಣೆ ಬದಲಾವಣೆ ಮಾಡೇ ಮಾಡ್ಬೇಕಂತ ಅದು
ಈಗ ನೀವು ಆ ತರ ಹಾಕೋದ್ರಿಂದ ನಿಮಗೆ ಎರೆಹುಳ ಉತ್ಪತ್ತಿ ಚೆನ್ನಾಗ್ತದೆ ಅಂತ ನಿಮಗೆ, ಆಮೇಲೆ ಇದು ಬೇಗ ಕರಗುತ್ತೆ ಅಂತನಾ?
ಚೆನ್ನಾಗ್ ಆಗ್ತತಿ ಅಂತಾನೆ ಮಾಡ್ತಾ ಮಾಡ್ಬೇಕಂತ. ಅದು ಕರಗುತ್ತೆ, ಆಮೇಲೆ ಎಲ್ಲ ವೇಸ್ಟ್ ಆಗಲ್ಲ.
ಹಾ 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 ಹಾ. ವೇಸ್ಟ್ ಆಗಲ್ಲ, ಕ್ಲೀನ್ ಇರುತ್ತೆ ತೋಟ. ಹಾ ಹಾ, ಹಾಗೆ.
ಸೊ ನಮ್ಮೊಟ್ಟಿಗೆ ಇಷ್ಟೊತ್ತರೆಗೂ ನೀವು ವಿಷಯ ಹಂಚ್ಕೊಂಡಿದ್ದಕ್ಕೆ ನಿಮಗೆ ಗ್ರೀನ್ ಪ್ಲಾನೆಟ್ ಸಂಸ್ಥೆ ಮತ್ತು ರೈತ ಬಾಂಧವರಿಗೆ ಗ್ರೀನ್ ಪ್ಲಾನೆಟ್ ಸಂಸ್ಥೆ ಮೂಲಕ ನಿಮಗೆಲ್ಲ ಧನ್ಯವಾದಗಳು. Thank you sir.
Thank you sir.
ಈಗ ಈ ಥರ ಹೋಗ್ತಾ ಬಂದೇ.
ಈ ಕಡೆ ಒಂಚೂರು.
ಕೆಡಗಿರೋದಲ್ಲ ಈಗ ಎರಡು.
ಹಾ, 2 ಕೊಯ್ಲಾಗಿದೆ ಸರ್ ಇದು.
ಕೊಯ್ಲಾಗಿ.